ಡಾಬಸ್ಪೇಟೆಯ ಖ್ಯಾತ ನಾಟಿ ವೈದ್ಯರಾದ ಇವರು ಮುರಿದ ಮೂಳೆ, ಜರುಗಿದ ಕೀಲು, ಸೊಂಟನೋವು, ಮೂಳೆ ನೋವು, ಹಾಳೆ ನೋವು, ಸಂಧಿವಾತ, ಸ್ಪಾಂಡಲೈಟಿಸ್, ಸ್ಲಿಪ್ ಡಿಸ್ಕ್, ಸಯಾಟಿಕ್ಸ್ ಹಾಗೂ ಗ್ಯಾಸ್ಟ್ರಿಕ್ ಹಾಗೂ ಮೂಲವ್ಯಾಧಿಗಳಿಗೆ ಗಿಡಮೂಲಿಕೆಗಳಿಂದಲೇ ತಯಾರಿಸಿದ ನಾಟಿ ಔಷಧ ಮತ್ತು ನಾಟಿ ಚಿಕಿತ್ಸೆಯನ್ನು ನೀಡಿ ಸಾವಿರಾರು ಮಂದಿಗೆ ಮೂಳೆ ಸಂಬಂಧಿ ಕಾಯಿಲೆಗಳನ್ನು ಗುಣಪಡಿಸಿದ್ದಾರೆ. ಡಾಬಸ್ಪೇಟೆ ಮಾತ್ರವಲ್ಲದೆ ಇವರ ಬಳಿಗೆ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದಲೂ ಅನೇಕ ಜನರು ಇಲ್ಲಿಗೆ ಚಿಕಿತ್ಸೆಗೆಂದು ಬರುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಯಲ್ಲಿ ಗುಣವಾಗದ ಮತ್ತು ಆಪರೇಷನ್ ಹೀಗೆ ಹಲವು ಕಾರಣಗಳನ್ನು ಹೇಳಿ ಇಲ್ಲಿಗೆ ಬಂದವರು ಅನೇಕರಿದ್ದಾರೆ. ಹೀಗೆ ಹಲವಾರು ಜನರನ್ನು ಗುಣಪಡಿಸಿರುವ ಅನೇಕ ಉದಾಹರಣೆಗಳು ಈ ನಾಟಿ ವೈದ್ಯರ ಬಳಿ ಇವೆ. ಇದು ಪಾರಂಪರಿಕವಾಗಿ ನಡೆದುಕೊಂಡು ಬರುತ್ತಿದ್ದು, ದೊಡ್ಡಬಳ್ಳಾಪುರದಲ್ಲಿ ಈ ವೈದ್ಯ ಪದ್ಧತಿ ತಮ್ಮ ತಂದೆಯ ತಂದೆ ನಾಟಿ ಔಷಧಗಳನ್ನು ನೀಡುತ್ತಿದ್ದರಂತೆ. ನಂತರದಲ್ಲಿ ತಮ್ಮ ತಂದೆಯೂ ಇದೇ ಪಾರಂಪರಿಕವನ್ನು ಮುಂದುವರೆಸಿಕೊಂಡು ಬಂದಿದ್ದಾರಂತೆ. ಇದೀಗ ಈ ನಾಟಿ ವೈದ್ಯರು ಮುಂದುವರೆಸಿಕೊಂಡು ಬಂದಿದ್ದಾರೆ. ಹೀಗೆ ಇಷ್ಟು ಖ್ಯಾತಿ ಹೊಂದಿರುವ ಈ ನಾಟಿ ವೈದ್ಯರನ್ನು ನಮ್ಮ Ayush TVಯ ತಂಡ ಹುಡುಕಿಕೊಂಡು ಹೊರಟಿತು. ರಾಯಚೂರಿನವರಾದ ಇವರ ಹೆಸರು ಶೇಖರ್. ಬೆಂಗಳೂರಿನಲ್ಲಿ 2 ವರ್ಷದಿಂದ ವಾಸವಿದ್ದರಂತೆ. ತಮ್ಮ ಮಗಳು ಆಟವಾಡುತ್ತಾ ಕೈಗೆ ಪೆಟ್ಟು ಮಾಡಿಕೊಂಡಿದ್ದರಂತೆ. ಹೀಗಾಗಿ ಇವರು ಇಲ್ಲಿಗೆ ಈ ನಾಟಿ ವೈದ್ಯರ ಬಳಿಗೆ ಚಿಕಿತ್ಸೆಗೆಂದು ಬಂದಿದ್ದಾರೆ. ದೂರದ ಊರಿನವರಾದ ಇವರಿಗೆ ಈ ಖ್ಯಾತ ನಾಟಿ ವೈದ್ಯರ ಬಗ್ಗೆ ತಿಳಿದಿದೆ ಎಂದರೆ ಇವರು ಎಷ್ಟು ಖ್ಯಾತಿಯನ್ನು ಹೊಂದಿದ್ದಾರೆ ಹಾಗೂ ಫೇಮಸ್ ಆಗಿದ್ದಾರೆ ಎಂಬುದನ್ನು ಅಂದಾಜಿಸಬಹುದು.
ನಮ್ಮ ಹೆಸರು ಶೇಖರ್ ಸರ್. ಬೆಳಿಗ್ಗೆ ಹುಡುಗ ಬಿದ್ದಿತ್ತ ಮನೆಯಲ್ಲಿ, ಹಾಸ್ಪಿಟ್ಲಿಗೆ ಇಲ್ಲಿ ಹೇಳಿದ್ರೆ ನಮ್ಮವರು, ಅದಕ್ಕೆ ತೋರ್ಸ್ಕೊಂಡು ಹೋಗ್ಬೇಕಂತ ಇಲ್ಲಿಗೆ ಬಂದೆ ಸರ್. ರಾಯಚೂರು ಸರ್ ನಮ್ದು.
ಇನ್ನು ಇವರು ಮಾತ್ರವಲ್ಲ, ಮಾಗಡಿ ತಾಲೂಕಿನ ಸತೀಶ್ ಅವರು ಈ ಪಾರಂಪರಿಕ ನಾಟಿ ವೈದ್ಯರ ಬಗ್ಗೆ ಹೇಳುತ್ತಾರೆ, ಕೇಳಿ.
ನಮ್ಮ ಹೆಸರು ಸತೀಶ್ ಅಂತೇಳಿ, ಮಾಗಡಿ ತಾಲೂಕು ಲಕ್ಕಯ್ಯನಪಾಳ್ಯ ನಮ್ಮದು ಊರು. ಈಗ ಸದ್ಯಕ್ಕೆ ನಮಗೇನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಿಂಗೆ ಬಂದು ತೋರ್ಸ್ಕೊಳಕ್ಕೆ ಬಂದಿದ್ದು. ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಂಗ್ಲೀಷ್ ಮೆಡಿಷನ್ ಏನು ಕೊಡಲ್ಲ, ಇವರು ಓನಾಗಿ ಗಿಡಮೂಲಿಕೆಯಿಂದನೇ ತಂದು ಗಿಡಮೂಲಿಕೆ ಔಷಧಿನೇ ಕೊಡ್ತಾರೆ. ತುಂಬ ಜನ ಬಂದು ಹೋಗ್ತಾರೆ. ಅಜ್ಜಿದಿರು, ಚಿಕ್ಕ ಚಿಕ್ಕ ಮಕ್ಳುಗಳು, ಎಲ್ಲ ವಯಸ್ಸಾದಂಥವ್ರು ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾರೆ.
ಇವರ ತಂದೆ ಕಾಲದಿಂದಲೂ ಇಲ್ಲಿಗೆ ಬರುತ್ತಿದ್ದಾರಂತೆ. ಇನ್ನು ಇಲ್ಲಿ ಸಾವಿರಾರು ಮಂದಿ ಬಂದು ಗುಣ ಹೊಂದಿ ಹೋಗಿರುವುದನ್ನು ಕೂಡ ಇವರು ಕಣ್ಣಾರೆ ಕಂಡಿದ್ದಾರಂತೆ. ಇವರು ಗಿಡಮೂಲಿಕೆಗಳಿಂದಲೇ ತಯಾರಿಸಿದ ಔಷಧಿಯನ್ನು ಇಲ್ಲಿಗೆ ಬರುವ ರೋಗಿಗಳಿಗೆ ನೀಡುತ್ತಾರಂತೆ. ಇವರಷ್ಟೇ ಅಲ್ಲ, ಇಲ್ಲಿ ಚಿಕಿತ್ಸೆ ಪಡೆದು ಗುಣ ಹೊಂದಿದವರು ಅನೇಕರು ಇದ್ದಾರೆ. ಇಲ್ಲಿಯೇ ಡಾಬಸ್ಪೇಟೆಯ ಕೊಲಾಳದವರಾದ ಈ ಮಹಿಳೆ ತನ್ನ ಮಗ ರಸ್ತೆಯಲ್ಲಿ ಆಟವಾಡಬೇಕಾದರೆ ಕೈಕಾಲು ಮತ್ತು ಮೂಳೆಗಳಿಗೆ ಪೆಟ್ಟು ಮಾಡಿಕೊಂಡಿದ್ದರಂತೆ. ಹೀಗಾಗಿಯೇ ಯಾವುದೇ ಆಸ್ಪತ್ರೆಗೆ ಹೋಗದೆ ಅವರು ನೇರವಾಗಿ ಇಲ್ಲಿ ಈ ಖ್ಯಾತ ನಾಟಿ ವೈದ್ಯರ ಬಳಿಗೆ ಬಂದಿದ್ದಾರಂತೆ.
ನನ್ನ ಹೆಸರು ಲಕ್ಷ್ಮೀದೇವಮ್ಮ ಅಂತ, ನಮ್ಮೂರು ಕೋಳಲ ಸರ್. ನನ್ನ ಮಗ ಆಟ ಆಡೋಕೆ ಹೋಗಿ ರೋಣ ಬಿದ್ದುಬಿಟ್ಟು ಕೈ ಟಾರ್ಚಾಗಿ ಸರ್, ಮೂಳೆ ಮುರ್ದಿ ಸರ್. ಇಲ್ಲಿ ಬಂದಮೇಲೆ ಪರವಾಗಿಲ್ಲ ಸರ್, ಎಲ್ಲ ಕಟ್ಟು ಕೂಡಾಗೈತೆ. ನಮ್ಮ ಚಿಕ್ಕವನಿಗೂ ಸರ್ ಈ ಥರ ಹಿಂಗೆ ಆಗಿದ್ದು, ಕಾಲು ಮುರಿದೋಗಿತ್ತು. ಇಲ್ಲೇ ಬಂದು ಕಟ್ಸ್ಕೊಂಡು ಹೋಗಿದ್ದೆ. ಚೆನ್ನಾಗಿ ಇಂಪ್ರೂವ್ ಆಗಿದೆ ಸರ್. ಇಲ್ಲಿ ಆಟ ಆಡೋಕೆ ಹೋಗ್ತಾನೆ, ಚೆನ್ನಾಗಿರ್ತಾನೆ ಇವಾಗ.
ಇಲ್ಲಿಗೆ ಇದಕ್ಕಿಂತಲೂ ಮುಂಚೆ ಇನ್ನೊಬ್ಬ ಮಗನಿಗೂ ಸಹ ಚಿಕಿತ್ಸೆ ಕೊಡಿಸಿದ್ದರಂತೆ. ಹೀಗಾಗಿಯೇ ತಮ್ಮ ಮಗನಿಗೆ ಯಾವುದೇ ಅಳುಕಿಲ್ಲದೆ ಚಿಕಿತ್ಸೆ ಕೊಡಿಸಲು ಅವರು ಇಲ್ಲಿಗೆ ಬಂದಿದ್ದಾರಂತೆ.
ಇನ್ನು ಹೀಗೆ ಈ ನಾಟಿ ವೈದ್ಯರ ಬಗ್ಗೆ ಹೇಳುತ್ತಾ ಹೋದರೆ ಅನೇಕ ಉದಾಹರಣೆಗಳು ಕೂಡ ಸಿಗುತ್ತವೆ. ಇಲ್ಲಿಗೆ ಬಂದಿದ್ದ ವೃದ್ಧರೊಬ್ಬರನ್ನು ಈ ನಾಟಿ ವೈದ್ಯರು ಗುಣಪಡಿಸಿದರಂತೆ. ಹೀಗಾಗಿ ಈ ಬಾರಿ ತಮ್ಮ ಮೊಮ್ಮಗನ ಜೊತೆ ಬಂದಿದ್ದು, ಆ ಮೊಮ್ಮಗ ಈ ನಾಟಿ ವೈದ್ಯರ ಬಗ್ಗೆ ಏನು ಹೇಳುತ್ತಾರೆ ಕೇಳಿ.
ಸರ್, ನನ್ನ ಹೆಸರು ಹರೀಶ್ ಅಂತ, ಹುಲ್ಕುಂಟೆ. ಮೆಟ್ಲ ಮೇಲಿಂದ ಬಿದ್ದುಬಿಟ್ಟು ಏಟ್ ಮಾಡ್ಕೊಂಬಿಟ್ಟಿದ್ರು. ಇಲ್ಲಿ ಬಂದಮೇಲೆ ನಮ್ಗೆ ಒಳ್ಳೇದಾಗಿದೆ ಸರ್. ಮೂಳೆ ಎಲ್ಲ ಫುಲ್ ಇದು ಸ್ಕ್ರ್ಯಾಚಸ್ ಆಗ್ಬಿಟ್ಟಿತ್ತು. ಪಟ್ಟು ಹಾಕಿದ್ರೆ ಎಲ್ಲ ಕ್ಲೀನ್ ಆಗಿ ವಾಸಿ ಆಯ್ತು ಮೇಡಮ್.
ಹೀಗೆ ಇಲ್ಲಿಗೆ ಸಾವಿರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಗುಣ ಹೊಂದಿದ್ದಾರೆ. ಅದ್ಭುತ ನಾಟಿ ಪಾರಂಪರಿಕ ವೈದ್ಯ ಪದ್ಧತಿಯೊಂದಿಗೆ ತಮ್ಮ ತಾತ, ಅಜ್ಜಿ, ತಂದೆ ನಂತರ ಈ ವೈದ್ಯ ಪದ್ಧತಿಯನ್ನು ಈ ನಾಟಿ ವೈದ್ಯರು ಮುಂದುವರೆಸಿಕೊಂಡು ಬರುತ್ತಿದ್ದಾರಂತೆ.
ನಮ್ಮ ಹೆಸರು ಮೂಡ್ಲಪ್ಪ ಅಂತ, ನಮ್ಮ ತಾತ ಮೂಡ್ಲಯ್ಯ ಅಂತ. ಅವರು ಮಾಡ್ತಾಯಿದ್ರು ಈ ಉದ್ಯೋಗನ. ಅವರಿಂದ ನಮ್ಮಪ್ಪ ತಿಮ್ಮಯ್ಯ ಅಂತ ನಮ್ಮಪ್ಪವ್ರು ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ನಾನು ಈ ಉದ್ಯೋಗನ ಮಾಡಲೇಬೇಕು ಅಂತ ಮನ್ಸಿಗೆ ತಗೊಂಡು ಭಾಳ ಕಷ್ಟ ಬಿದ್ದು ಗಿಡಮೂಲಿಕೆನೆಲ್ಲ ಹೊಂಚಿ ನಾನು ಈ ವಿದ್ಯೆನ ಶುರು ಮಾಡಿದೆ. ಕಾಲು ಕೈ ಮುರಿದವು ಕೂಡ ಮರದ ಚಕ್ಕೆ, ಅರ್ಧಚ್ಕ, ಗುಂಪಲವಳ ಮೂರು ಸೇರಿಸಿ ಪುಡಿ ಮಾಡಿ ಅದಕ್ಕೆ ಕೋಳಿ ಮೊಟ್ಟೆ ಬಿಳೇ ಭಂಡಾರ, ಕೆಂಪು ಭಂಡಾರ ಅಲ್ಲ, ಬಿಳೇ ಭಂಡಾರ, ಬಿಳೆ ನೀರ ತಗೊಂಡು ಸ್ವಲ್ಪ ಸುಣ್ಣ ಹಾಕಿ ಮಿಶ್ರಣ ಮಾಡಿ ಎಲ್ಲಿ ಮೂಳೆ ಮುರಿದದೋ ಆ ಮೂಳೆನ ಕುಂಡ್ರಿಸಿ ಅಲ್ಲಿಗೆ ಪಟ್ಟಾಕಿ ದೆಬ್ಬೆ ಹಾಕಿ ಕಟ್ಟಿದ್ರೆ ಕರೆಕ್ಟಾಗಿ ನಾವು ಹೇಳ್ದಂಗೆ ಅವ್ರು ಇಟ್ಕೊಂಡ್ರೆ ಒಂದು ತಿಂಗಳಿಗೆ ಕಮ್ಮಿ ಆಯ್ತದೆ, ಎರಡನೇ ತಿಂಗಳಿಗೆ ಕೆಲಸ ಮಾಡ್ಬೋದು, ಆ ಮಟ್ಟಕ್ಕೆ ಆಯ್ತದೆ.
ಇಲ್ಲಿ ಪ್ರಮುಖವಾಗಿ ಮುರಿದ ಮೂಳೆ, ಜರುಗಿದ ಕೀಲು, ಸೊಂಟನೋವು, ಮೂಳೆ ನೋವು, ಹಳೆ ನೋವು, ಸಂಧಿವಾತ, ಸ್ಪಾಂಡಲೈಟಿಸ್, ಸ್ಲಿಪ್ ಡಿಸ್ಕ್, ಸಯಾಟಿಕ್ ಹಾಗೂ ಗ್ಯಾಸ್ಟ್ರಿಕ್ ಮೂಲವ್ಯಾಧಿಗಳಿಗೆ ಗಿಡಮೂಲಿಕೆಗಳಿಂದಲೇ ತಯಾರಿಸಿದ ನಾಟಿ ಔಷಧ ಮತ್ತು ಚಿಕಿತ್ಸೆಯನ್ನು ನೀಡುತ್ತಾರಂತೆ. ಹಾಗಾದರೆ ಈ ಖ್ಯಾತ ನಾಟಿ ವೈದ್ಯರು ಯಾರು ಎಂದರೆ ಇವರೇ ನೋಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಹಳೆ ಸಂತೆ ಬೀದಿ ಬಳಿಯ ಶ್ರೀ ಧನ್ವಂತರಿ ಕೀಲು ಮೂಳೆಯ ಕೇಂದ್ರದ ನಾಟಿ ವೈದ್ಯರಾದ ಪ್ರತಾಪ್ನವರು.